ಯಾವುದ್ರ ರೇಟ್ ಉಳಿಸಿದ್ದಾರೆ ಕೇಳಿ ಅವ್ರನ್ನ. ಯಾವುದ್ರ ಬೆಲೆ ಉ- ಇನ್ನೂ ನಾವು ಏರ್ಸಿಲ್ಲ ಅಂತ ಅನ್ನೋದು ಉಳಿಸಿರೋದು ಯಾವುದಿದೆ ಕೇಳಿ. ಉಸಿರಾಡ ಗಾಡಿ ಅದಕ್ಕೊಂದು ಟ್ಯಾಕ್ಸ್ ಹಾಕ್ಬೇಕು ಇವರು. ನಾಳೆ ಅವ್ರು ಸಲಹೆ ಕೊಡ್ತಾರೆ ವಿಧಾನಸೌಧ ಮಾರಿ, ಆಸ್ತಿ ಮಾರಿ ಅಂತ ಸಲಹೆ ಕೊಡೋದಕ್ಕೆ ವಿದೇಶದಿಂದ ಕನ್ಸಲ್ಟೆಂಟ್ ಅಪಾಯಿಂಟ್ ಮಾಡ್ಕೊಂಬೇಕೇನ್ರಿ? ಎಲ್ಲದ್ರ ಬೆಲೆ ಏರ್ಸೋದೇ ಇವರು. ಯಾವುದ್ರ ರೇಟ್ ಉಳಿಸಿದ್ದಾರೆ ಕೇಳಿ ಅವ್ರನ್ನ. ಯಾವುದ್ರ ಬೆಲೆ ಉ- ಇನ್ನೂ ನಾವು ಏರ್ಸಿಲ್ಲ ಅಂತ ಅನ್ನೋದು ಉಳಿಸಿರೋದು ಯಾವುದಿದೆ ಕೇಳಿ. ಉಸಿರಾಡ ಗಾಡಿ ಅದಕ್ಕೊಂದು ಟ್ಯಾಕ್ಸ್ ಹಾಕ್ಬೇಕು ಇವರು. ನಾಳೆ ಅವ್ರು ಸಲಹೆ ಕೊಡ್ತಾರೆ ವಿಧಾನಸೌಧ ಮಾರಿ, ಆಸ್ತಿ ಮಾರಿ ಅಂತ ಸಲಹೆ ಕೊಡೋದಕ್ಕೆ ವಿದೇಶದಿಂದ ಕನ್ಸಲ್ಟೆಂಟ್ ಅಪಾಯಿಂಟ್ ಮಾಡ್ಕೊಂಬೇಕೇನ್ರಿ? ಎಲ್ಲದ್ರ ಬೆಲೆ ಏರ್ಸೋದೇ ಇವರು. ಯಾವುದ್ರ ರೇಟ್ ಉಳಿಸಿದ್ದಾರೆ ಕೇಳಿ ಅವ್ರನ್ನ. ಯಾವುದ್ರ ಬೆಲೆ ಉ- ಇನ್ನೂ ನಾವು ಏರ್ಸಿಲ್ಲ ಅಂತ ಅನ್ನೋದು ಉಳಿಸಿರೋದು ಯಾವುದಿದೆ ಕೇಳಿ. ಉಸಿರಾಡ ಗಾಡಿ ಅದಕ್ಕೊಂದು ಟ್ಯಾಕ್ಸ್ ಹಾಕ್ಬೇಕು ಇವರು. ನಾಳೆ ಅವ್ರು ಸಲಹೆ ಕೊಡ್ತಾರೆ ವಿಧಾನಸೌಧ ಮಾರಿ, ಆಸ್ತಿ ಮಾರಿ ಅಂತ ಸಲಹೆ ಕೊಡೋದಕ್ಕೆ ವಿದೇಶದಿಂದ ಕನ್ಸಲ್ಟೆಂಟ್ ಅಪಾಯಿಂಟ್ ಮಾಡ್ಕೊಂಬೇಕೇನ್ರಿ? ಎಲ್ಲದ್ರ ಬೆಲೆ ಏರ್ಸೋದೇ ಇವರು. ಯಾವುದ್ರ ರೇಟ್ ಉಳಿಸಿದ್ದಾರೆ ಕೇಳಿ ಅವ್ರನ್ನ. ಯಾವುದ್ರ ಬೆಲೆ ಉ- ಇನ್ನೂ ನಾವು ಏರ್ಸಿಲ್ಲ ಅಂತ ಅನ್ನೋದು ಉಳಿಸಿರೋದು ಯಾವುದಿದೆ ಕೇಳಿ. ಉಸಿರಾಡ ಗಾಡಿ ಅದಕ್ಕೊಂದು ಟ್ಯಾಕ್ಸ್ ಹಾಕ್ಬೇಕು ಇವರು. ನಾಳೆ ಅವ್ರು ಸಲಹೆ ಕೊಡ್ತಾರೆ ವಿಧಾನಸೌಧ ಮಾರಿ, ಆಸ್ತಿ ಮಾರಿ ಅಂತ ಸಲಹೆ ಕೊಡೋದಕ್ಕೆ ವಿದೇಶದಿಂದ ಕನ್ಸಲ್ಟೆಂಟ್ ಅಪಾಯಿಂಟ್ ಮಾಡ್ಕೊಂಬೇಕೇನ್ರಿ? ಎಲ್ಲದ್ರ ಬೆಲೆ ಏರ್ಸೋದೇ ಇವರು.